ಹಾಯ್ ಎಲ್ಲರಿಗೂ, ಇವತ್ತು ಉದ್ದಿನ ಗಂಜಿ ಹೇಗೆ ಮಾಡೋದಂತ ನೋಡುವ. ಈಗ ನಾನು ಬೆಳ್ತಕ್ಕಿ ತಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಕಪ್ ತಗೊಂಡಿದ್ದೀನಿ. ಅರ್ಧ ಕಪ್ ಅಂದರೆ ಒಂದು 3 ಸ್ಪೂನ್ ಆಗ್ಬೋದು, ಅಷ್ಟು ತಗೊಂಡಿದ್ದೀನಿ. ಮತ್ತು ಇದರ ಜೊತೆಲಿ ಸ್ವಲ್ಪ ಉದ್ದಿನ ಬೇಳೆ ತಗೊಳ್ಳುವ. ಉದ್ದಿನ ಗಂಜಿಗೆ ಬೇಕಾದದ್ದು ಸ್ವಲ್ಪ ಉದ್ದಿನ ಬೇಳೆ, ಅದು ಸ್ವಲ್ಪ ಸ್ವಲ್ಪ ಗಟ್ಟಿ ಬರಲಿ ಅಂತೇಳಿ ಸ್ವಲ್ಪ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ಒಳ್ಳೆಯದು. ಈ ಮುಟ್ಟಿನ ಟೈಮಲ್ಲೆಲ್ಲ ಹೊಟ್ಟೆ ನೋವೆಲ್ಲ ಬರುವಾಗ ಮೆಂತೆ ಮತ್ತು ಉದ್ದಿನಬೇಳೆ ಇದು ಅಕ್ಕಿ ಎಲ್ಲ ಹಾಕಿ ಗಂಜಿ ಮಾಡಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಸೊಂಟಕ್ಕೆ ಮತ್ತು ಬೆನ್ನು ನೋವಿಗೆ, ಎಲುಬಿಗೆ ಎಲ್ಲದಕ್ಕೂ ಒಳ್ಳೆಯದು, ತುಂಬ ಒಳ್ಳೆಯದಿದು. ನಮ್ಮ ಅಜ್ಜಿ ಆಗಿನ ಕಾಲದಲ್ಲಿ ಅಜ್ಜಿ ಬಂದು ಇದೆಲ್ಲ ಮಾಡಿ ಕೊಡ್ತಾಯಿದ್ರು ನಮಗೆ. ಶಾಲೆಯಿಂದ ಬಿಟ್ಟು ಬರುವಾಗ, ಶಾಲೆ ಬಿಟ್ಟು ಬರುವಾಗ ಇದೆಲ್ಲ ಮಾಡಿ ಕೊಡ್ತಾಯಿದ್ರು. ತುಂಬ ರುಚಿಯಾಗಿ ಇರ್ತಾಯಿತ್ತು. ಮತ್ತು ಇದಕ್ಕೆ ಬೆಲ್ಲ ಮೆಂತೆ ಎಲ್ಲ ಹಾಕ್ತೀವಲ್ಲ, ಹಾಗೇ ತೆಂಗಿನಕಾಯಿ ಎಲ್ಲ ಸೇರಿಸೋದ್ರಿಂದ ತುಂಬ ರುಚಿ ಬರ್ತಿತ್ತು. ಮತ್ತು ಇದು ಸೊಂಟ ನೋವಿಗೆಲ್ಲ ಕೂಡ ಭಾರಿ ಒಳ್ಳೆಯದು. ಈಗ ಮುಟ್ಟಿನ ಟೈಮಲ್ಲಿ ಇದೆಲ್ಲ ಗಂಜಿ ಮಾಡಿ ಕೊಟ್ಟರೆ ಹೊಟ್ಟೆ ನೋವೆಲ್ಲ ಬರೋದಿಲ್ಲ, ಹೊಟ್ಟೆ ನೋವೆಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ನನಗೆಲ್ಲ ತುಂಬ ಹೊಟ್ಟೆ ನೋವಿತ್ತು, ಆಗ ಇದನ್ನೆಲ್ಲ ತಗೊಳ್ಳುವಾಗ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು. ನೋಡಿ, ತೆಂಗಿನ ಕಡಿಯನ್ನು ಸ್ವಲ್ಪ ಕಡಿದು ತಗೊಂಡಿದ್ದೀನಿ. ಕಡಿದು ತಗೊಂಡು ಮತ್ತೆ ಈಗ ಉದ್ದಿನಬೇಳೆ, ಮೆಂತೆ, ಅಕ್ಕಿ ಇದು ಮೂರನ್ನು ಸೇರಿಸಿ ಕಡಿಯುವ. ಕಡೆದು ಚೆನ್ನಾಗಿ ಮಿಕ್ಸ್ ಮಾಡಿ ತಗೊಳ್ಬೇಕು. ನಮಗೆ ನೀರು ಬೇಕು, ತುಂಬ ಬೇಕು ನೀರು. ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ತಗೊಳ್ಬೇಕು. ಮೊದಲು ಬೆಲ್ಲವನ್ನು ಕರಗಿಸಿ ತಗೊಂಡಿದ್ದೀನಿ ನಾನು. ಬೆಲ್ಲವನ್ನು ಪುಡಿ ಮಾಡಿ ಅದನ್ನು ಒಂದು ಲೋಟ ನೀರು ಹಾಕಿ ಕರಗಿಸಿ ತಗೊಂಡಿದ್ದೀನಿ. ಅದಕ್ಕೆ ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳುವ. ರುಚಿಗೆ ಸ್ವಲ್ಪ, ಅದು ಸಿಹಿ ಅಲ್ಲ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿದರೆ ಸ್ವಲ್ಪ ಬೆಲ್ಲ ರುಚಿಯನ್ನು ಸ್ವಲ್ಪ ತೆಗೆದು ಕೊಡ್ತದೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕೋದು. ಮತ್ತು ಈಗ ಕಡ್ದಿಟ್ಟದನ್ನು ಅದಕ್ಕೆ ಸೇರಿಸ್ಕೊಳ್ಬೇಕು. ಅದಕ್ಕೆ ನೀರು ತುಂಬ ತೆಳುವಾಗಿ ಸೇರಿಸ್ಕೊಳ್ಬೇಕು. ತುಂಬ ಅಂದರೆ ತುಂಬ ತುಂಬ ತೆಳುವಾಗಿ ಮಾಡಿಕೊಳ್ಬೇಕು. ತುಂಬ ತೆಳುವಾಗಿ ಮಾಡಿಕೊಂಡ್ರೆ ಅದು ಕುದಿ ಬರುವಾಗ ಹಸಿ ವಾಸನೆ ಹೋಗುವ ತನಕ ಅದನ್ನು ಚೆನ್ನಾಗಿ ಕುದಿಸಬೇಕು. ಸಣ್ಣ ಉರಿಯಲ್ಲಿಟ್ಟು ಕುದಿಸಬೇಕು. ಸಣ್ಣ ಉರಿಯಲ್ಲಿಟ್ಟು ಕುದಿಸುವಾಗ ಅದು ಒಂದು ಗಟ್ಟಿ ಅಂಶ ಬರುತ್ತೆ. ಆ ಗಟ್ಟಿ ಅಂಶ ಬರುವಾಗ ಅದು ಪರಿಮಳ ಚಂದ, ತೆಂಗಿನಕಾಯಿದು ಪರಿಮಳ ಬರುತ್ತೆ. ಅದು ಒಳ್ಳೆಯದಾಗುತ್ತೆ. ಮತ್ತು ಕುಡಿಲಿಕ್ಕೆ ಮಕ್ಕಳಿಗೆ, ನನ್ನ ಮಗಳಿಗೆ ಕೊಟ್ಟೆ. ನನ್ನ ಮಗಳಿಗೆ ಅದನ್ನು ಲಾಸ್ಟ್ ತನಕ ಕಂಡುಹಿಡಿಲಿಕ್ಕೆ ಆಗಲಿಲ್ಲ ಯಾವುದರಲ್ಲಿ ಮಾಡಿದ್ದು ಅಂತೇಳಿ. ಮತ್ತು ಕೇಳ್ತಾ ಇದ್ಲು, ಅಮ್ಮ ಯಾವುದರಲ್ಲಿ ಮಾಡಿದ್ದು, ಯಾವುದರಲ್ಲಿ ಮಾಡಿದ್ದು ಅಂತ. ಆಗ ಹೇಳಿದೆ ಮತ್ತು ಲಾಸ್ಟಿಗೆ ಕೊನೆಯಲ್ಲಿ ಕುಡ್ದ ತಿಂದ ನಂತರ ಅದು ಉದ್ದಿನಬೇಳೆ ಗಂಜಿ ಅಂತೇಳಿ. ತುಂಬ ಟೇಸ್ಟಾಗಿತ್ತು, ಇನ್ನೊಮ್ಮೆ ಮಾಡೋದಾದರೆ ಹೀಗೇ ಮಾಡಿಕೊಡು ಅಂತ ಹೇಳ್ತಾಯಿದ್ಲು. ತುಂಬ ರುಚಿಯಾಗ್ತದೆ ನೋಡಿ. ಆಗ ಇದ್ದದಕ್ಕೂ ಈಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾಯಿದೆ. ಇನ್ನೂ ಗಟ್ಟಿ ಆಗಬೇಕದು. ಇನ್ನೂ ಗಟ್ಟಿ ಅಂದರೆ ತುಂಬ ಗಟ್ಟಿ ಆಗಬೇಕು. ಅಷ್ಟು ಗಟ್ಟಿ ಆಗುವ ತನಕ ಚೆನ್ನಾಗಿ ಸಣ್ಣ ಉರಿ ಇಟ್ಟು ಕೈ ಬಿಡಬಾರ್ದು. ಕೈ ಬಿಟ್ಟರೆ ಗಂಟಾಗಿ ಹೋಗ್ತದೆ, ಮತ್ತು ಪ್ರಯೋಜನ ಇರೋದಿಲ್ಲ. ಮತ್ತು ಅಡಿ ಕೂಡ ಕಂತುತ್ತದೆ. ಅಡಿ ಕಂತಿದ್ರೆ ಮತ್ತು ಅದರದ್ದು ಪರಿಮಳವೇ ಬೇರೆ ಥರ ಇರ್ತದೆ, ಒಳ್ಳೆಯದಾಗೋದಿಲ್ಲ. ಮತ್ತು ಸಾಕಾಗೋದಿಲ್ಲ ಅಂತ ಮತ್ತೆ ಒಂದು ತುಂಡು ಬೆಲ್ಲ ಕೂಡ ಹಾಕಿದೆ ನಾನು ಅದಕ್ಕೆ.
ಸ್ವೀಟ್ ಸಾಕಾಗಲಿಲ್ಲ ಅಂತೇಳಿ. ಈಗ ಚೆಂದ ಮಾಡಿ ಕುದಿಸಬೇಕು. ನೋಡಿ ಎಷ್ಟು ಗಟ್ಟಿ ಆಗ್ತಾ ಬರ್ತಾ ಇದೆ. ಆಗ ಇದ್ದದಕ್ಕೂ ಈಗ ಇದ್ದದಕ್ಕೂ ನೋಡಿ ಇನ್ನೂ ಗಟ್ಟಿ ಆಗಬೇಕು. ಮಾತ್ರ ಇದೆಲ್ಲ ಅಜ್ಜಿ ನನಗೆ ಅಜ್ಜಿ ಮಾಡಿ ಕೊಟ್ಟದ್ರಿಂದ ಇದರದ್ದು ರುಚಿಯೆಲ್ಲ ಗೊತ್ತಾಗಿದೆ. ಮತ್ತು ಇದೆಲ್ಲ ತುಂಬ ಒಳ್ಳೆಯದು ಅಂತೇಳಿ ನಮಗೆ ಹೇಳ್ತಾಯಿದ್ರು. ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆಲ್ಲ ಇದು ಅಜ್ಜಿ ಮಾಡಿ ಕೊಡ್ತಾಯಿದ್ರು ಈ ಥರ ಮುಟ್ಟಿನ ಟೈಮಲ್ಲಿ ಎಲ್ಲ. ನಮಗೆ ಕುಡಿದಾಗ ಕುಡಿದು ಮತ್ತು ಸ್ವಲ್ಪ ವಾಕೆಲ್ಲ ಮಾಡಲಿಕ್ಕೆ ಹೇಳ್ತಾಯಿದ್ರು. ಆಗೆಲ್ಲ ಹೇಳ್ಬೇಕಲ್ಲ, ಆಗೆಲ್ಲ ಮಕ್ಕಳು ಹೊರಗೆ ಆಟ ಆಡೋದು, ಕುಡಿದು ತಿಂದು ಆಟ ಆಡಿದರೆ ಅದರಲ್ಲಿ ಕರಗಿ ಹೋಗ್ತಿತ್ತು. ಮತ್ತು ಸ್ಟ್ರೆಂತು ಕೂಡ ಇರ್ತದೆ ಇದರಲ್ಲಿ. ಮತ್ತು ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಟಿದ್ದೀನಿ. ಏಲಕ್ಕಿಯನ್ನು ಪುಡಿ ಮಾಡಿ ಅದನ್ನು ಪರಿಮಳಗೋಸ್ಕರ ಏಲಕ್ಕಿಯನ್ನು ಹಾಕ್ಕೊಳ್ಳೋದು. ಬೇಕಾದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಬಿಡ್ಬೋದು. ಈ ಥರ ಗಂಜಿ ಮಾಡೋದ್ರಿಂದ ಭಾರಿ ಒಳ್ಳೆಯದಾಗ್ತದೆ ಕುಡಿಲಿಕ್ಕೆ. ಮಕ್ಕಳಿಗೆ ಕೂಡ ಗೊತ್ತೇ ಆಗೋದಿಲ್ಲ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿ ನಾನು ಸ್ವಲ್ಪ ಟೇಸ್ಟಿಗೆ ಅಂತ ತೆಗೆದಿಟ್ಟಿದ್ದೀನಿ. ಇದು ತಿನ್ನುವಾಗ ಭಾರಿ ರುಚಿ ಆಗ್ತದೆ. ಅಂದರೆ ಇನ್ನೂ ಸ್ವಲ್ಪ ತಿನ್ನುವ ತಿನ್ನುವ ಅಂತ ಆಗ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.